ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿರುವಂಥದ್ದು ಏನು ಅಂತಂದ್ರೆ, ಈ ಒಂದು ಅಭಿವೃದ್ಧಿ ಅರ್ಥಶಾಸ್ತ್ರದ ಹಿನ್ನೆಲೆ ಮತ್ತು ಈ ಅಭಿವೃದ್ಧಿ ಅರ್ಥಶಾಸ್ತ್ರ ಅಥವಾ ಬೆಳವಣಿಗೆ ಅರ್ಥಶಾಸ್ತ್ರ ಅಂತ ಏನು ಕರಿತೀವಲ್ಲ, ಇವುಗಳ ನಡುವೆ ಇರುವಂತಹ ಒಂದು ಡಿಫರೆನ್ಸ್ ಏನಿದೆ ಅನ್ನೋದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ ಈ ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ಇರುವಂತಹ ಅಭಿವೃದ್ಧಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದ ಈ ಸೂಚಿಗಳನ್ನು ಅಥವಾ ಸೂಚ್ಯಾಂಕಗಳಿಗೆ ಸಂಬಂಧಪಟ್ಟಂಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಹಾಗಾಗಿ ಅವುಗಳಿಗೆ ನಾವು ಏನಂತ ಕರಿತೀವಿ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯ ಮಾಪನಗಳು ಅಂತ ಕರಿತೀವಿ, ಮೆಜರ್ಸ್ ಆಫ್ ಎಕನಾಮಿಕ್ ಡೆವಲಪ್ಮೆಂಟ್ ಅಂಥೇಳಿ. ಸೊ ಇವುಗಳನ್ನು ನಾವು ನೋಡಬಹುದು ಒಂದೊಂದಾಗಿ. ಇಲ್ಲಿ ಬಹಳ ಒಂದು ಸೂಚಿಗಳು ಅಂತ ಬರ್ತವೆ. ಸೊ ಅದಕ್ಕಿಂತ ಮೊದಲಿಗೆ ಈ ರಾಷ್ಟ್ರೀಯ ಆದಾಯ ಅನ್ನೋದು ಕೂಡ ಆರ್ಥಿಕ ಅಭಿವೃದ್ಧಿಯನ್ನು ಅಳತೆ ಮಾಡುವಂತಹ ಒಂದು ಅಳತೆಗೋಲು ಅಂತ ನಾವು ಕರಿತೀವಿ. ಹಾಗಾದ್ರೆ ಇದಕ್ಕೆ ಯಾವ ರೀತಿಯಾಗಿ ಒಂದು ಮಹತ್ವವನ್ನು ಕೊಟ್ಟು ಅದಕ್ಕೆ ಡೆಫಿನಿಷನ್ ಕೊಟ್ಟಿದ್ದಾರೆ ಅಂತಂದ್ರೆ, ಜೆ ಆರ್ ಹಿಕ್ಸ್ ಅವರು ಏನು ಹೇಳ್ತಾರೆ ಅಂತಂದ್ರೆ, ರಾಷ್ಟ್ರೀಯ ಆದಾಯವನ್ನು ನೈಜ ಸ್ವರೂಪಕ್ಕೆ ಪರಿವರ್ತಿಸಿದಾಗ ಅದು ಒಂದು ರಾಷ್ಟ್ರದ ಕ್ಷೇಮಾಭಿವೃದ್ಧಿ ಕ್ಷೇಮಾಭಿವೃದ್ಧಿ ಅಥವಾ ಕ್ಷೇಮಾಭಿವೃದ್ಧಿಯ ಅಥವಾ ಆರ್ಥಿಕ ಬೆಳವಣಿಗೆಯ ಮಾಪನದ ಅತ್ಯುತ್ತಮ ಸಾಧನವಾಗಬಲ್ಲದು ಅಂತ ಹೇಳ್ತಾರೆ. ರಾಷ್ಟ್ರೀಯ ಆದಾಯ ಅಂತಂತಂದ್ರೆ ದೇಶದಲ್ಲಿ ಉತ್ಪಾದಿಸಲಾದ ಎಲ್ಲ ಸರಕು ಸೇವೆಗಳ ಒಟ್ಟು ಹಣರೂಪಿ ಮೌಲ್ಯ ಮತ್ತು ವಿದೇಶಗಳಿಂದ ಗಳಿಸಲಾದ ಏನು ನಿವ್ವಳ ಆದಾಯವನ್ನು ಸೇರಿಸುವ ಮೂಲಕ ರಾಷ್ಟ್ರೀಯ ಆದಾಯವನ್ನು ನಾವು ಅಂದಾಜು ಮಾಡ್ತೀವಿ. ಇಲ್ಲಿ ಜಿ ಡಿ ಪಿ ಪ್ಲಸ್ ನಿವ್ವಳ ವಿದೇಶಿ ಆದಾಯ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅಂತಹ ಸಂದರ್ಭದಲ್ಲಿ ಆ ದೇಶ ರಾಷ್ಟ್ರೀಯ ಆದಾಯ ಅನ್ನೋದು ಆ ದೇಶ ಎಷ್ಟು ಬೆಳವಣಿಗೆ ಹೊಂದಿದೆ, ಎಷ್ಟು ಅಭಿವೃದ್ಧಿ ಹೊಂದ್ತಾ ಇದೆ ಅನ್ನೋದನ್ನು ನಾವು ವ್ಯವಸ್ಥಿತವಾಗಿ ಅದನ್ನು ಅಳತೆ ಮಾಡಬಹುದು ಅಂಥೇಳಿ ಜೆ ಆರ್ ಹಿಕ್ಸ್ ಅವರು ಹೇಳ್ತಾರೆ. ಇದು ದೇಶದ ಅಭಿವೃದ್ಧಿಯನ್ನು ಸೂಚಿಸುವಂತಹ ಒಂದು ಪ್ರಮುಖವಾದ ಸೂಚ್ಯಾಂಕ ಅಥವಾ ಸೂಚಿ ಅಂಥೇಳಿ ರಾಷ್ಟ್ರೀಯ ಆದಾಯಕ್ಕೆ ಅವರು ಕರೀತಾರೆ. ಇದರ ಅರ್ಥ ಏನು ಅಂತಂದ್ರೆ, ಒಂದು ದೇಶ ಆರ್ಥಿಕ ಬೆಳವಣಿಗೆ ಅಥವಾ ಅಭಿವೃದ್ಧಿಯನ್ನು ಹೊಂದಿದೆ ಎಂದರೆ ಆ ದೇಶದ ರಾಷ್ಟ್ರೀಯ ಆದಾಯ ಹೆಚ್ಚಳವಾಗಿದೆ ಎಂದರ್ಥ. ಎಸ್, ಹಾಗಾದ್ರೆ ಆ ದೇಶ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದೆ ಅಂತ ನಾವು ಅನ್ಬೇಕಾತಂದ್ರೆ ಆ ದೇಶದಲ್ಲಿ ಏನು ಹೆಚ್ಚಾಗಿದೆ ಅಂತ ಅರ್ಥ? ರಾಷ್ಟ್ರೀಯ ಆದಾಯ ಹೆಚ್ಚಾಗಿದೆ ಅಂತಲೇ ಅರ್ಥ ಆಗುತ್ತೆ. ನಾವು ಉದಾಹರಣೆಗೆ ಅಮೆರಿಕ ಅಥವಾ ಇತರ ಮುಂದುವರೆದ ರಾಷ್ಟ್ರಗಳನ್ನು ನೋಡಿದಾಗ ಅಲ್ಲಿ ರಾಷ್ಟ್ರೀಯ ಆದಾಯ ಹೆಚ್ಚಿದೆ. ಹಾಗಾಗಿ ಇದೊಂದು ಪ್ರಮುಖವಾದ ಒಂದು ಏನು ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡುವಂತಹ ಒಂದು ವಿಧಾನ ಅಂಥೇಳಿ ಜೆ ಆರ್ ಹಿಕ್ಸ್ ಅವರು ನಮ್ಗೆ ಹೇಳ್ತಾರೆ.
ರಾಷ್ಟ್ರೀಯ ಆದಾಯವನ್ನು ನಾವು ಅದರ ಮಹತ್ವವನ್ನು ನೋಡೋದಾದ್ರೆ ನಮಗೆ ಏನನ್ನ ಅದು ವಿಶೇಷವಾಗಿ ಅದನ್ನು ಯಾವ ರೀತಿಯಾಗಿ ಅಂದಾಜು ಮಾಡ್ತೀವಿ ಅಂತಂದಾಗ ಅನೇಕ ಪರಿಮಾಣಗಳ ಬಗೆಗೆ ಮಾಹಿತಿಯನ್ನು ನಮಗೆ ಒದಗಿಸ್ ಅದು ನಮಗೆ ಕೊಡುತ್ತೆ. ಅಂತಂದ್ರೆ ರಾಷ್ಟ್ರೀಯ ಆದಾಯವನ್ನು ನಾವು ಅಂದಾಜು ಮಾಡುವ ಸಂದರ್ಭದಲ್ಲಿ ದೇಶದಲ್ಲಿ ಹಲವಾರು ಈ ಒಂದು ಪರಿಮಾಣಗಳ ಅಥವಾ ಪ್ರಮಾಣಗಳ ಅಥವಾ ಅನುಭೋಗ, ಉತ್ಪಾದನೆ ಹೀಗೆ ಹಲವು ವಿಷಯಗಳ ಬಗ್ಗೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ನಾವು ಪಡ್ಕೊಳ್ತೀವಿ. ಅದರೊಂದಿಗೆ ಇದು ಸುಲಭದ ಅಂದಾಜು, ಭಾಳ ಸುಲಭವಾಗಿ ಇದನ್ನು ಅಂದಾಜು ಮಾಡಲಿಕ್ಕೆ ಸಾಧ್ಯ ಇದೆ ರಾಷ್ಟ್ರೀಯ ಆದಾಯವನ್ನು. ಅದರೊಂದಿಗೆ ರಾಷ್ಟ್ರೀಯ ಆದಾಯದ ಮೂಲಕವೇ ನಾವು ತಲಾ ಆದಾಯವನ್ನು ಅಂದಾಜು ಮಾಡ್ತೀವಿ. ಎಸ್, ತಲಾ ಆದಾಯವನ್ನು ಯಾವ ರೀತಿಯಾಗಿ ಅಂಜ ಅಂದಾಜು ಮಾಡ್ತೀವಿ ಅಂತಂದ್ರೆ ರಾಷ್ಟ್ರೀಯ ಆದಾಯ ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ನಾವು ಭಾಗಿಸ್ತೀವಿ. ಅದರ ಮೂಲಕ ತಲಾ ಆದಾಯವನ್ನು ಕಂಡುಹಿಡಿತೀವಿ. ಇದರೊಂದಿಗೆ ಜನಸಂಖ್ಯಾ ಬೆಳವಣಿಗೆಯನ್ನು ಗಣನೆಗೆ ತೆಗೆದುಕೊಂಡು ಅಭಿವೃದ್ಧಿ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನಮಗೆ ರಾಷ್ಟ್ರೀಯ ಆದಾಯ ನೀಡುತ್ತೆ. ಅಂದರೆ ದೇಶದಲ್ಲಿ ತಲಾ ಆದಾಯ ಅಂತ ಬಂದಾಗ ದೇಶದಲ್ಲಿ ಜನಸಂಖ್ಯೆ ಹೇಗೆ ಹೆಚ್ಚಾಗುತ್ತೆ ಮತ್ತು ಅದರೊಂದಿಗೆ ಅದರ ಬೆಳವಣಿಗೆಯಿಂದ ಆಗುವಂಥ ಬದಲಾವಣೆಗಳು ಏನು ಅನ್ನೋದನ್ನು ಕೂಡ ನಾವು ರಾಷ್ಟ್ರೀಯ ಆದಾಯದಿಂದ ಅರ್ಥ ಮಾಡಿಕೊಳ್ಳಬಹುದು. ಮತ್ತು ಇಲ್ಲಿ ದೋಷಮುಕ್ತವಾದ ಸೂಚ್ಯಂಕ, ಈ ಒಂದು ಸೂಚ್ಯಂಕಕ್ಕೆ ದೋಷಗಳು ಕಡಿಮೆ ಇವೆ ಅಂತ ಅರ್ಥ. ಅಂದರೆ ಇದು ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬರಂಗಿಲ್ಲ. ರಾಷ್ಟ್ರೀಯ ಆದಾಯ ಅನ್ನೋದು ಹಿಂದಿನ ಕಾಲದಿಂದಲೂ ಕೂಡ ನಾವು ಅಳತೆ ಮಾಡ್ಕೊತ ಬಂದೀವಿ, ಅದನ್ನು ಮಾಪನ ಮಾಡ್ಕೊತ ಬಂದೀವಿ, ಅದರ ಅವಶ್ಯಕತೆ ನಮಗೆ ಇದೆ ಅಂತಲೇ ಅರ್ಥ. ಇನ್ನು ಆರ್ಥಿಕ ಕ್ಷೇಮಾಭ್ಯುದಯದ ಸ್ಪಷ್ಟ ನಿರೂಪಣೆಯನ್ನು ನಮಗೆ ನೀಡುತ್ತೆ. ದೇಶದಲ್ಲಿ ಉತ್ಪಾದಿಸಲಾದ ಎಲ್ಲ ಸರಕು ಸೇವೆಗಳ ಒಟ್ಟು ಹಣರೂಪಿ ಮೌಲ್ಯವನ್ನು ಕನ್ಸಿಡರ್ ಮಾಡೋದ್ರಿಂದ ಆರ್ಥಿಕ ಕ್ಷೇಮಾಭಿವೃದ್ಧಿಯ ಬಗ್ಗೆ ಒಂದು ಸ್ಪಷ್ಟ, ಅಂದರೆ ಯಾವ ರೀತಿಯಾಗಿ ಸಾಗ್ತಾ ಇದೆ ಆರ್ಥಿಕತೆ ಅನ್ನೋದನ್ನು ಹೇಳ್ಕೊಡುತ್ತೆ. ಇನ್ನು ಸಮಗ್ರ ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಅವಲೋಕನವನ್ನು ಮಾಡುತ್ತೆ. ಸಮಗ್ರವಾಗಿ ದೇಶದಲ್ಲಿ ಉತ್ಪಾದನಾ ಒಂದು ವೇಗ ಯಾವ ರೀತಿಯಾಗಿ ಹೋಗ್ತಾ ಇದೆ, ಅನುಭೋಗದ ವೇಗ ಯಾವ ರೀತಿಯಾಗಿ ಹೋಗ್ತಾ ಇದೆ, ಸರಕುಗಳ ಬೆಲೆ ಯಾವ ರೀತಿಯಾಗಿ ಹೆಚ್ಚು ಕಡಿಮೆ ಆಗ್ತಾ ಇವೆ. ಸೊ ಹೀಗೆ ಸಮಗ್ರವಾಗಿ ಆರ್ಥಿಕ ಪರಿಸ್ಥಿತಿಗಳ ಮೇಲೆ ಅದು ಅವಲೋಕನವನ್ನು ಮಾಡೋದ್ರಿಂದ ಇಷ್ಟೊಂದು ಮಹತ್ವವನ್ನು ಈ ರಾಷ್ಟ್ರೀಯ ಆದಾಯ, ಆದಾಯದ ಮಾಪನ, ಸ್ಪೆಷಲ್ ಆಗಿ ರಾಷ್ಟ್ರೀಯ ಆದಾಯದ ಮಾಪನ ನಮಗೆ ತಿಳಿಸ್ಕೊಡುತ್ತೆ. ಆದರೆ ಇಷ್ಟೆಲ್ಲ ಮಹತ್ವವನ್ನು ಮತ್ತು ಇದರ ಅವಶ್ಯಕತೆಗಳನ್ನು ನೋಡಿದರೂ ಕೂಡ ಇಲ್ಲಿ ಕೂಡ ಕೆಲವೊಂದು ಮಿತಿಗಳನ್ನು ಅಥವಾ ರಾಷ್ಟ್ರೀಯ ಆದಾಯದ ಮಾಪನದ ಮಿತಿಗಳನ್ನು ಕೂಡ ನಾವು ಅಂದಾಜು ಮಾಡ್ತೀವಿ ಅಥವಾ ಅವುಗಳನ್ನು ನಾವು ನೋಡ್ತೀವಿ. ಅವು ಹೇಗದಾವ ಅಂತಂದ್ರೆ ಇಲ್ಲಿ ಕೆಲವೊಮ್ಮೆ ಆದಾಯದ ಲೆಕ್ಕಪತ್ರಗಳು ಇಲ್ಲದಿರುವಿಕೆ. ಎಸ್, ಇದು ಕೂಡ ನಿಜ. ಯಾಕಂದ್ರೆ ಏನಾಗತ್ತಂದ್ರೆ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವಾಗ ನಾವು ಏನು ಮಾಡ್ತೀವಿ ಅಂದ್ರೆ ದೇಶದಲ್ಲಿ ಉತ್ಪಾದಿಸಲಾದ ಅಥವಾ ಒಂದು ವರ್ಷದಲ್ಲಿ ಉತ್ಪಾದಿಸಲಾದ ಎಲ್ಲ ಸರಕು ಸೇವೆಗಳ ಒಟ್ಟು ಮೊತ್ತವನ್ನು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಆವಾಗ ಕೆಲವು ಉತ್ಪನ್ನಗಳ ಲೆಕ್ಕಪತ್ರಗಳು ನಮಗೆ ಸಿಗಲಿಲ್ಲ ಅಂತಂದ್ರೆ ರಾಷ್ಟ್ರೀಯ ಆದಾಯ ಇಷ್ಟೇ ಆಗತ್ತಂತ ನಮಗೆ ಹೇಳಿಕ್ಕೆ ಬರಂಗಿಲ್ಲ. ಕೆಲವೊಮ್ಮೆ ಲೆಕ್ಕಪತ್ರಗಳು ಸಿಗದೇ ಇರೋ ಸಂದರ್ಭದಲ್ಲಿ ರಾಷ್ಟ್ರೀಯ ಆದಾಯದ ಅಂದಾಜು ಕಡಿಮೆ ಆಗಬಹುದು. ಸೊ ಅಂತಹ ಸಂದರ್ಭದಲ್ಲಿ ದೇಶದಲ್ಲಿ ಕ್ಷೇಮಾಭಿವೃದ್ಧಿ ಹೇಗಿದೆ ಅಂತ ಹೇಳಿಕೆ ಬರುವುದಿಲ್ಲ. ಇನ್ನು ಬೆಲೆಗಳಲ್ಲಿ ಏರಿಳಿತಗಳಾಗ್ತಿರ್ತಾವೆ. ಆಧಾರ ವರ್ಷ ಅಂತ ನಾವು ಕನ್ಸಿಡರ್ ಮಾಡ್ತಿರ್ತೀವಿ ಕೆಲವೊಂದು ಕಡೆ. ಅಂದ್ರೆ ರಾಷ್ಟ್ರೀಯ ಆದಾಯವನ್ನು ಕನ್ಸಿಡರ್ ಮಾಡುವಾಗ ಅಥವಾ ಅದನ್ನು ಮಾಪನ ಮಾಡುವಾಗ ಹಿಂದಿನ ಆಧಾರ ವರ್ಷದ ಬೆಲೆಗಳಲ್ಲಿ ಅಂತ ಹೇಳ್ತಿರ್ತೀವಿ. ಆದರೆ ಪ್ರಚಲಿತವಾಗಿ ಇರುವಂಥ ಬೆಲೆಗಳ ಅಂದಾಜದಲ್ಲಿ ನಾವು ಅಂದಾಜು ಮಾಡುವಾಗ ಬೆಲೆಗಳು ಸ್ಥಿರವಾಗಿರೋದಿಲ್ಲ, ಅವು ಹೆಚ್ಚು ಕಡಿಮೆ ಆಗೋದ್ರಿಂದ ಒಟ್ಟು ಉತ್ಪನ್ನದಲ್ಲಿ ವ್ಯತ್ಯಾಸ ಆಗುವಂಥದ್ದು. ಹಾಗಾಗಿ ಇದು ನಿಖರವಾದ ಮಾಹಿತಿ ನಮಗೆ ಕೊಡೋದಿಲ್ಲ ಅನ್ನೋದು ಏನು ಅಂತಂದ್ರೆ ಇಲ್ಲಿ ನೋಡಿ, ಸರ್ಕಾರಿ ಚಟುವಟಿಕೆಗಳು ನಿಖರತೆಯ ಕೊರತೆ. ನಮಗೆ ಸರ್ಕಾರಿ ಒಂದು ಅಥವಾ ಈ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಏನು ಬರುತ್ತೆ, ಆಲ್ಮೋಸ್ಟ್ ಈ ಆ್ಯಕ್ಟಿವಿಟಿಗಳೆಲ್ಲ ಹೆಂಗಿರ್ತವೆ ಅಂದ್ರೆ ಭಾಳ ನಿಧಾನಗತಿಯಲ್ಲಿರ್ತವೆ ಮತ್ತು ಅದೇ ರೀತಿಯಾಗಿ ಸರಿಯಾಗಿ ಡಾಕ್ಯುಮೆಂಟ್ಸ್ಗಳನ್ನು ಮೇಂಟೈನ್ ಮಾಡಿರೋದಿಲ್ಲ ಅಥವಾ ರೆಕಾರ್ಡ್ಸ್ಗಳನ್ನು ಮೇಂಟೈನ್ ಮಾಡಿರೋದಿಲ್ಲ. ಈ ಕಾರಣದಿಂದಾಗಿ ಕೆಲವು ಉತ್ಪನ್ನಗಳ ಒಂದು ಏನು ಅವುಗಳ ಮಾಹಿತಿ ನಮಗೆ ಲಭಿಸದೇ ಇದ್ದಾಗ ರಾಷ್ಟ್ರೀಯ ಆದಾಯವನ್ನು ಅಷ್ಟು ಸರಳವಾಗಿ ನಾವು ಅಂದಾಜು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದಾಜು ಮಾಡಿದರೂ ಕೂಡ ಬಂದಂಥ ಒಂದು ಏನು ಫಲಿತಾಂಶ ಅಷ್ಟು ನಿಖರವಾಗಿರೋದಿಲ್ಲ ಅಂತ ಅರ್ಥ ಆಗತ್ತೆ. ಇನ್ನು ದ್ವಿಗುಣ ಹೊಂದಾಣಿಕೆ ಆಗಬಹುದು. ರಾಷ್ಟ್ರೀಯ ಆದಾಯದಲ್ಲಿ ಅಂದಾಜು ಮಾಡೋ ಸಂದರ್ಭದಲ್ಲಿ ಉತ್ಪನ್ನಗಳನ್ನು ಕನ್ಸಿಡರ್ ಮಾಡುವಾಗ ಕೇವಲ ಅಂತಿಮ ಸರಕುಗಳನ್ನು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ ರಾಷ್ಟ್ರೀಯ ಆದಾಯದಲ್ಲಿ. ಕೆಲವೊಮ್ಮೆ ಇಷ್ಟೆಲ್ಲ ನಾವು ಅದನ್ನು ಅಂದಾಜು ಮಾಡುವಾಗ ಅಂತಿಮ ಸರಕುಗಳನ್ನು ನಾವು ಕನ್ಸಿಡರ್ ಮಾಡಿದರೂ ಕೂಡ ಕೆಲವೊಮ್ಮೆ ಮಧ್ಯವರ್ತಿ ಸರಕುಗಳನ್ನು ಕೂಡ ನಾವು ಮತ್ತೊಮ್ಮೆ ಎಣಿಕೆ ಮಾಡಿರ್ತೀವಿ. ಆವಾಗ ಇದು ಡಬಲ್ ಅಥವಾ ದ್ವಿಗುಣ ಅಂದಾಜು ಕೂಡ ಆಗತ್ತೆ. ಇನ್ನು ಸಾಟಿ ಪದ್ಧತಿ ಇದ್ದಾಗ, ಸಾಟಿ ಪದ್ಧತಿ ಅಂದರೆ ನಮ್ಗೆ ಗೊತ್ತಿದೆ, ಹಣದ ಸಹಾಯವಿಲ್ಲದೆ ಸರಕುಗಳನ್ನು ಸರಕುಗಳಿಗೆ ವಸ್ತುಗಳನ್ನು ವಸ್ತುಗಳಿಗೆ ವಿನಿಮಯ ಮಾಡಿಕೊಳ್ಳುವಂಥ ಒಂದು ಪದ್ಧತಿ. ಇಂತಹ ಪದ್ಧತಿ ದೇಶದೊಳಗೆ ಇತ್ತಂತಂದ್ರೆ ಕೆಲವು ವಸ್ತುಗಳು ಮಾರುಕಟ್ಟೆಗೆ ಬರೋದಿಲ್ಲ, ಹಾಗಾಗಿ ಮಾರುಕಟ್ಟೆಯಲ್ಲಿ ಅವುಗಳ ಮೌಲ್ಯ ನಿರ್ಧಾರ ಆಗೋದಿಲ್ಲ. ಹಾಗಾಗಿ ಇಂತಹ ಪದ್ಧತಿ ಇದ್ದಾಗ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡೋದು ಬಹಳ ಕಠಿಣ ಆಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ರಾಷ್ಟ್ರೀಯ ಆದಾಯ ಮಾಪನದ ಮಿತಿಗಳು ಅಥವಾ ದೋಷಗಳಾಗಿವೆ ಅಂತ ನಾವು ಹೇಳಬೇಕಾಗತ್ತೆ. ಸೊ ಹಾಗಾಗಿ ಆರ್ಥಿಕ ಅಭಿವೃದ್ಧಿಯನ್ನು ಅಳತೆ ಮಾಡುವ ಒಂದು ವಿಶೇಷವಾದ ಸೂಚಿ ಅಥವಾ ಸೂಚ್ಯಾಂಕ ಅಂತ ನಾವು ಏನಂತ ಹೇಳ್ಬೋದು ಅಂದ್ರೆ ರಾಷ್ಟ್ರೀಯ ಆದಾಯದ ಮಾಪನ. ಆದರೆ ಇದು ಎಷ್ಟು ನಮಗೆ ಅನುಕೂಲಕರ ಮತ್ತು ಸರಳ ಇದೆಯೋ ಅಷ್ಟೇ ಕೆಲವೊಂದು ದೋಷಗಳನ್ನು ಹೊಂದಿದೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಮೇಲೆ ಪ್ರಶ್ನೆಗಳನ್ನು ಅಪ್ಲೈಡ್ ಕ್ವಶನ್ಸ್ಗಳನ್ನೇ ಹೆಚ್ಚು ಕೇಳ್ತಾ ಇರ್ತಾರೆ.